Hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೇವೆ, ಸೇಫಾಗಿದ್ದೇವೆ ಆಯಿತಾ. ಇವತ್ತಿನ ಒಂದು ಈ ವ್ಲಾಗ್ನಲ್ಲಿ ನಾನು ನಮ್ಮ ಕೊಡಗಿನ ಸ್ಪೆಷಲ್ ಕೈಪುಳಿ ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಆಲ್ ಎನ್ನುವಂತಹ ಆಪ್ಷನನ್ನು ನೀವು ಎನೇಬಲ್ ಮಾಡಬೇಕು. ಆಗ ಮಾತ್ರ ನಾನು ಹಾಕುವಂತಹ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತದೆ. ಮತ್ತು ಈ ವಿಡಿಯೋವನ್ನು ಫುಲ್ಲಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ನೋಡೋಣ ಬನ್ನಿ. ಇದು ಏನು ಅಂತೇಳಿದ್ರೆ ನಮ್ಮ ಕೊಡಗಲ್ಲಿ ಸಿಗುವಂತಹ ಒಂದು ಹುಳಿ, ಕೈಪುಳಿ ಅಂತೇಳಿ ಕರೀತಾರೆ ನಾವು ಕೊಡಗಿನವರು. ಕಹಿ ಹುಳಿ ಅಂತೇಳಿ ಕೂಡ ಕರೀತಾರೆ, ಕೆಲವು ಕಡೆ ಹೇರಳೆಕಾಯಿ ಅಂತೇಳಿ ಕರೀತಾರೆ. ಇದನ್ನು ಉಪ್ಪಿನಕಾಯಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನೀಗ ಸ್ವಲ್ಪ ಈ ಹುಳಿಯನ್ನು ಕಿತ್ಕೊಬಂದಿದ್ದೇನೆ, ಕಹಿ ಹುಳಿಯನ್ನು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಆಮೇಲೆ ನಾವು ಉಪ್ಪಿನಕಾಯಿ ಮಾಡಲಿಕ್ಕೆ ಕಟ್ ಮಾಡಿಕೊಳ್ಬೇಕು. ಅಂದರೆ ಈ ಹುಳಿಯಲ್ಲಿ ಹಲವಾರು ವಿಟಮಿನ್ಸ್ಗಳು ಒಳಗೊಂಡಿದೆ. ಇದು ಪಿತ್ತ ಇರುವವರು ಕೂಡ ಇದರ ಜ್ಯೂಸ್ ಮಾಡಿ ಕುಡಿದ್ರೆ ಕಡಿಮೆ ಆಗುತ್ತೆ ಅಂತೇಳಿ ಹೇಳ್ತಾರೆ. ಇವಾಗ ಇದನ್ನು ಈ ಹುಳಿಯನ್ನು ನಾನು ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ಇವಾಗ ತೊಳ್ಕೊಂಡ ಮೇಲೆ ಇದನ್ನು ಒಳ್ಳೆ ಬಟ್ಟೆ ತಗೊಂಡು ಒರೆಸ್ಕೊಳ್ಬೇಕು. ಯಾವುದೇ ನೀರಿನ ಪಸೆ ಇರಬಾರದು. ನೀರಿನ ಪಸೆ ಇದ್ದರೆ ಉಪ್ಪಿನಕಾಯಿ ಬೇಗ ಹಾಳಾಗಿ ಹೋಗುತ್ತೆ ಅಂತ ಹೇಳ್ತಾರೆ. ಈಗ ನಾನು ಇದನ್ನು ಚೆನ್ನಾಗಿ ಒಂದು ಬಟ್ಟೆ ತಗೊಂಡು ನೀರಿನ ಅಂಶವೆಲ್ಲ ಚೆನ್ನಾಗಿ ಒರೆಸ್ಕೊಂಡು ತೆಗಿತಾ ಇದ್ದೇನೆ. ಎಲ್ಲವನ್ನು ಚೆನ್ನಾಗಿ ನೀರನ್ನು ಒರೆಸ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಇವಾಗ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಳ್ಳುವಾಗ ಅದರೊಳಗಡೆ ಬೀಜಗಳಲ್ಲಿರುತ್ತೆ, ಅದನ್ನೆಲ್ಲ ಹೊರಗಡೆ ತೆಗೆದು ಹಾಕಿ ಆಮೇಲೆ ಇವುಗಳನ್ನ ಸಿಪ್ಪೆ ಸಮೇತ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ.
ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನಾನೀಗ ನನ್ನ ಕೈಯಲ್ಲಿರುವಂತಹ ಎಲ್ಲ ಹುಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ ಮೇಲೆ ಇದನ್ನು ಉಪ್ಪಿನಲ್ಲಿ ಇಟ್ಕೊಳ್ಬೇಕು. ಇವಾಗ ಕಟ್ ಮಾಡ್ಕೊಂಡಿರುವಂತಹ ಹುಳಿಯ ಪೀಸ್ಗಳನ್ನ ನಾನು ಈಗ ಒಂದು ಡಬ್ಬದಲ್ಲಿ ಹಾಕಿ ಉಪ್ಪಿನಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೇನೆ. ನೀವು ಕಲ್ಲುಪ್ಪಾದರೂ ಬಳಸ್ಬೋದು ಅಥವಾ ಉಡಿ ಉಪ್ಪಾದರೂ ಬಳಸ್ಕೊಳ್ಬೋದು. ಮಾಮೂಲಾಗಿ ನಾವು ಮಾವಿನಕಾಯಿ, ನೆಲ್ಲಿಕಾಯಿ ಎಲ್ಲ ಉಪ್ಪಿನಲ್ಲಿ ಹಾಕಿರ್ತೀವಲ್ವ, ಆ ರೀತಿ ಉಪ್ಪಲ್ಲಿ ಹಾಕಿ ಇಟ್ಕೊಳ್ಬೇಕು. ಇದಕ್ಕೆ ನೀರು ಹಾಕುವ ಅವಶ್ಯಕತೆ ಏನಿಲ್ಲ. ನೋಡಿ, ಇವಾಗ ಇದಕ್ಕೆ ಉಪ್ಪನ್ನು ಹಾಕಿ ಕೊಡ್ತಾ ಇದ್ದೇನೆ. ಉಪ್ಪೆಲ್ಲ ಹಾಕಿ ಆದಮೇಲೆ ಇವಾಗ ಈಗ ಈ ಡಬ್ಬವನ್ನು ತಗೊಂಡು ಸ್ವಲ್ಪ ಶೇಕ್ ಮಾಡಬೇಕು. ಏಕೆಂದರೆ ಆ ಮೇಲೆ ಇರುವ ಉಪ್ಪೆಲ್ಲ ಸ್ವಲ್ಪ ಕೆಳಗಡೆ ಹೋಗಿ ಎಲ್ಲ ಮಿಕ್ಸ್ ಆಗಬೇಕು. ಅದಕ್ಕೆ ಸ್ವಲ್ಪ ಶೇಕ್ ಮಾಡಿಕೊಂಡು ಇದನ್ನು ಇಟ್ಕೊಳ್ಬೇಕು. ಒಂದು ಎರಡು ವಾರವಾದರೂ ಇದು ಉಪ್ಪಲ್ಲಿ ಇರಬೇಕು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸಿಂಗ್ ಆಗಿದೆ. ಇದನ್ನು ಒಂದು ನಾವು ಎರಡು ವಾರ ಇಟ್ಕೊಳ್ಳುವ. ಇವಾಗ ಎರಡು ವಾರ ಕಳೆದು ನಾನು ಉಪ್ಪ ಇದು ಡಬ್ಬವನ್ನು ಓಪನ್ ಮಾಡಿದಾಗ ನೋಡಿ ಹೇಗೆ ಆಗಿದೆ ಅಂತ. ಎಲ್ಲ ಸ್ಮೂತಾಗಿ ಚೆನ್ನಾಗಿ ಎಲ್ಲ ಪೀಸ್ಗಳಿಗೆಲ್ಲ ಉಪ್ಪು ಹಿಡಿದಿದೆ. ಎಲ್ಲ ಹುಳಿಯ ಪೀಸ್ಗಳೆಲ್ಲ ಚೆನ್ನಾಗಿ ಸ್ಮೂತ್ ಆಗಿದೆ. ಇನ್ನು ಉಪ್ಪಿನಕಾಯಿ ಮಾಡ್ಕೊಳ್ಳೋಕ್ಕೆ ಇದು ರೆಡಿಯಾಗಿದೆ. ತುಂಬ ಸುಲಭವಾಗಿ ಕೂಡ ಉಪ್ಪಿನಕಾಯಿಯನ್ನು ಮಾಡ್ಕೊಳ್ಬೋದು.
ಉಪ್ಪಿನಕಾಯಿ ಮಾಡ್ಕೊಳ್ಳೋಕ್ಕೆ ಮೊದಲು ಒಂದು ಪಾತ್ರೆಯನ್ನು ತಗೊಳ್ಳಿ. ಪಾತ್ರೆ ಚೆನ್ನಾಗಿ ಬಿಸಿ ಆದಾಗ ಅದಕ್ಕೆ ನಾವು ಎಣ್ಣೆಯನ್ನು ಹಾಕಿಕೊಡ್ಬೇಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಅದಕ್ಕೆ ಬೆಳ್ಳುಳ್ಳಿಯನ್ನು ಹಾಕಿ ಕೊಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಗಾಂಧಾರಿ ಮೆಣಸನ್ನು ಕೂಡ ಸೇರಿಸ್ತಾ ಇದ್ದೇನೆ. ನಾವೀಗ ಇದನ್ನು ಉಪ್ಪಲ್ಲಿ ಹಾಕಿಡ್ತೀವಲ್ವ, ಆ ಸಮಯದಲ್ಲಿ ಕೂಡ ಬೇಕಾದರೆ ನಿಮಗೆ ಗಾಂಧಾರಿ ಮೆಣಸನ್ನು ಜೊತೆಗೆ ಹಾಕಿ ಇಟ್ಕೊಳ್ಬೋದು. ನಾನೀಗ ಒಗ್ಗರಣೆ ಮಾಡುವಾಗಲೇ ಗಾಂಧಾರಿ ಮೆಣಸು ಸೇರಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇವೆಲ್ಲವನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಬೆಳ್ಳುಳ್ಳಿ, ಗಾಂಧಾರಿ ಮೆಣಸು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನೀಗ ಮೆಣಸಿನ ಪುಡಿಯನ್ನು ಸೇರಿಸ್ಕೊಟ್ ಕೊಟ್ಟಿರೋದು. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಅಂದರೆ ಆ ಮೆಣಸಿನ ಹುಡಿಯ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾವು ಉಪ್ಪಿನಲ್ಲಿಟ್ಕೊಂಡಂತಹ ಹುಳಿಯನ್ನು ಸೇರಿಸ್ಕೊಳ್ಬೇಕು. ಇನ್ನು ಎಲ್ಲವನ್ನು ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲವನ್ನು ಆ ಕಡೆ ಈ ಕಡೆ ಎಲ್ಲ ಚೆನ್ನಾಗಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಉಪ್ಪಿನಕಾಯಿ ಪೌಡರ್, ಪಿಕ್ಕಲ್ ಪೌಡರ್ ಬರುತ್ತಲ್ವ, ಅದನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಉಪ್ಪಿನಕಾಯಿ ರೆಡಿಯಾಗಿದೆ. ದಿಢೀರನೆ ಮಾಡ್ಕೊಳ್ಬೇಕು ಮಾಡ್ಕೊಳ್ಬಹುದಾದಂತಹ ಒಂದು ಉಪ್ಪಿನಕಾಯಿ ಇದು. ನೀವು ಕೂಡ ಈ ಥರ ಉಪ್ಪಿನಕಾಯಿಯನ್ನು ಟ್ರೈ ಮಾಡಿ ನೋಡಿ. ಇದನ್ನು ಲೆಮನ್ನಲ್ಲೂ ಕೂಡ ಈ ರೀತಿ ನಿಂಬೆ ಹುಳಿಯನ್ನು ಬಳಸ್ಕೊಂಡು ಕೂಡ ಈ ರೀತಿ ಉಪ್ಪಿನಕಾಯಿಯನ್ನು ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಹಾಗೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗ್ನಲ್ಲಿ ನಾನು ಬೇರೆ ಒಂದು ರೆಸಿಪಿಯಾಗಿ ಬರ್ತೇನೆ. Thank you.